ಇಂದು ನಾನು ನಾನು ನನ್ನ ಕುಟುಂಬ ಸಮೇತ ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ ದೇವರು ದರ್ಶನ ಮಾಡಿದ್ದೇನೆ ಎಲ್ಲರೂ ಕೂಡ ನೆಮ್ಮದಿ ಶಾಂತಿ ರಾಜ್ಯ ಒಳಗಾಗಿ ಪ್ರಾರ್ಥನೆ ಮಾಡ್ತೇನೆ ನನಗೂ ಪ್ರಾರ್ಥನೆ ಮಾಡಿಕೊಟ್ಟಿದ್ದೇನೆ మొదలే మనం అవసరित्व ఇవ్వాలి మన సంపూర్ణ అన్ని మేకారా భాగం ఆంధ్రా తమిళనాడుల లాయి గానే వీరు పెడుకే నాయన సోమలే బర్లి కడుపాడు మన దగ్గర అందరి జాస్తి ప్రదేశో వాయింక్ వెంకట సమస్య ఇన మనం కాంటైర్ ಸರಿ ಕು ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ಸಾವಿರ ಜನ ಬರ್ತಾರೆ ಆದ್ರೆ ಟ್ವೆಂಟಿ ಆಸ್ಪತ್ರೆ ಇಲ್ಲ ಈಗ ಒಂದು ಎರಡು ಸಾವಿರ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ಇದನ್ನ ಒಂದು ಪರಿಸ್ಥಿತಿ ಎಲ್ಲ ಬಂದಿದೆ ಆದ ಕಾರಣ ಬಿಜೆಪಿ ಅವ್ರಿಗೆ ಮಾಡೋಕ್ಕಾಗಿಲ್ಲ ಅಂದು ಅವನ ಜನೇ ಇದ್ದಿಲ್ಲ ಮಾಡಿಲ್ಲ ಅವ್ರು ಓಟ್ ಈಗ ನಾವು ಮಾಡಿದೆವುದಕ್ಕೆ ನಮ್ಗೆ ಓಟ್ ಹಾಕ್ತಾರೆ ಮಾಡೋಣ ಇದ್ದಾರೆ ನಿಮ್ಮ ಜಿಲ್ಲಾ ಸಚಿವರು ಅವರು ತಮ್ಮ ಅವರು ಬಂದಿರ್ಬಿಟ್ಟಿದೆ ಖಂಡಿತ ಅದನ್ನ ನೋಡೋ ಪರಿಶೀಲನೆ ಮಾಡ್ತೀನಿ ಇದು ಪ್ರಸ್ತಾವನೆ ಇದೆ ಇದನ್ನ ನಿಯಂತ್ರಣ ಮಾಡಬೇಕು ಅಂತೇಳಿ ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ ಕ್ಯಾಬಿನೆಟ್ ಬರ್ತದೆ ಇರೋದು ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ ಕಾರ್ಯಕರ್ತರು ಸಹಾಯ ಏನಿದೆ ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಜನತೆ ಉಳಿಸ್ಕೊಂಡು ಹೋಗಬೇಕು ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಬರ್ತದೆ ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲರ ಸೌಲಭ್ಯ ಈಗ ಪ್ರಜ್ವರ್ ಕೇಸಲ್ಲಿ ಪ್ರೀತಮ್ ಗೌಡ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ ಬಿಜೆಪಿಯ ಪ್ರೀತಮ್ ಗೌಡ ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವಂತ ಇಲ್ಲಿ ಮಂಗಳೂರಲ್ಲಿ ಮಲಗಿದ್ದಾನೆ ಇಲ್ಲಿ ಬಂದು ದೇವಸ್ಥಾನದ ಬೈದಲ್ಲಿ ಈ ಚೌಟಿ ಎದುಗಡೆ ಎದ್ದಿದ್ದೀನಿ ಈಗ ಫೋನ್ ತಗೊಂಡಿದ್ದೀನಿ ನನ್ನೇ ಆಗಲಿ ತಿಳಿಸಿಲ್ಲ ನನಗೇನೋ ಅವ್ರ ಬಗ್ಗೆ ಮಾಹಿತಿ ಅಂದ್ರೆ ಅದರಲ್ಲಿ ಬಿಜೆಪಿ ಅವರು ಇದ್ದಾರೆ ಅಂತ ಏನು ಗೊತ್ತಿಲ್ಲ ಸರ್ ಉಪಚುನಾವಣೆ ಬಗ್ಗೆ ಚನ್ನಪಟ್ಟಣ ಉಪಚುನಾವಣೆ ಕ್ಯಾಂಡಿಡೇಟ್ ಆಗಿದ್ದಾನೆ ಕಾಂಗ್ರೆಸ್ ಜನ ಏನು ತೀರ್ಮಾನ ಮಾಡ್ತಾರೆ ಪಾರ್ಟಿ ಏನ್ ನಿರ್ಮಾಣ ಮಾಡ್ತಾರೆ ಪಕ್ಷ ಮತ್ತು ಏನು ಹೇಳ್ತಾರೆ ಪಕ್ಷ ಕೇಳಬೇಕು ಪಕ್ಷ ಏನು ಹೇಳ್ತದೆ ನಾವು ಹೇಳ್ತೀವಿ ದಕ್ಷಿಣ ಕನ್ನಡದಲ್ಲಿ ಅದು ಮುಖ್ಯವಾಗಿ ಕಡಬ ಮತ್ತು ಸುಳ್ಯ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬಾ ಜನ ವಾಸವಾಗಿದ್ದಾರೆ ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದ್ರೆ ಅದರ ಹೋರಾಟ ನಡೀತಿದೆ ಹಕ್ಕುಪತ್ರ ಲಾಭಿಸ್ತಾ ಇಲ್ಲ ಅಂದರೆ ಅದು ಕಾರಣ ಅಂದರೆ ಅದು ಅರಣ್ಯ ಅಂತ ಬರ್ತದೆ ವ್ಯವಸ್ಥೆಯಿಂದ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡುವುದಿಲ್ಲ ಯಾರು ಕೂಡ ಹೊರಗಡೆ ಕೂಡ ಹಾಕಿಕೊಟ್ಟಿರಬಹುದಿಲ್ಲ ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಟ್ರೈಬಲ್ ಗೆ ಒಂದು ಆಕ್ಟ್ ಮಾಡಿದೆ ಗೆ ಒಂದು ಆಕ್ಟ್ ಮಾಡಿದೆ ಏನಪ್ಪಾ ಅಂತಂದ್ರೆ ಎಪ್ಪತ್ತೈದು ವರ್ಷ ಶಿರುಕಾಸ್ಟು ಒಬಿಸಿ ಮೂರು ತಲೆ ತಲೆಮಾರು ಇಪ್ಪತ್ತೈದು ವರ್ಷ ಎಷ್ಟಿಗೆ ಮಾತ್ರ ಅಂತವ್ರೆ ಜಮೀನನ್ನು ಕೊಡುವುದು ಅಂತ ಮಾಡಿದೆ ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದ ಬೆಳಿಗ್ಗೆ ಇದೆ ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೆ ಮುಂದೊಂದು ದಿನದಲ್ಲಿ ಅಸೆಂಬ್ಲಿಯಲ್ಲಿ ಏನು ಟ್ರೈಬಲ್ಗೆ ಆಕ್ಟ್ ಬಂದಿದೆ ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸೊಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸ್ಕೊಂಡಿದ್ದೇವೆ ದೆಹಲಿ ತೀರ್ಮಾನ ಮಾಡ್ತೀವಿ ಅವರು ಬೆಲೆ ಚೀರಿಸ ಬೆಲೆ ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ ಅದು ಇಲ್ಲೇನೆ ನಾನೇನೆ ರೈತರ ಗಲಾಟೆ ಆಗ್ತಿತ್ತು ಎಲ್ಲ ಸೊಸೈಟಿಗಳು ರೈತರಿಗೆಲ್ಲ ಬಹಳ ತೊಂದರೆ ಆಗ್ತದೆ ನೀರು ಬೆಲೆನೂ ಇಪ್ಪತ್ತೈದು ರೂಪಾಯಿ ಆಗ್ತದೆ ರೈತಂ ಸಿಗುವಂತ ಹಾಲಿನ ಬೆಲೆ ಬರಬೇಕು ಅದಕ್ಕೆ ನಿರ್ಮಾಣ ರೈತರ ಒತ್ತಡದ ಮೇಲೆ ತೀರ್ಮಾನ ಡಿ ಸಿ ಎನ್ ಸಿಟಿಂಗ್ ಕೇಳಿ ಕೊಡ್ತದೆ ಅಷ್ಟು ಇಷ್ಟು ಮಾತಾಡೋದನ್ನ ಬರೀಲಿ ಅವೆಲ್ಲ ಮಾತಾಡ್ತಾರೆ ಸರ್ ಉಚಿತ ಬಸ್ ವ್ಯವಸ್ಥೆ ಆದ ಮೇಲೆ ಸುಬ್ರಹ್ಮಲಿಕ್ಕೆ ಯಾತ್ರಿಕರ ಸಂಖ್ಯೆ ಹೆಚ್ಚಾಗಿದೆ ದೀಪದ ವ್ಯವಸ್ಥೆನಾ ಅಗತ್ಯ ಇನ್ನೊಂದ ಬಸ್ಸಿನ ವ್ಯವಸ್ಥೆ ಅಂದ್ರೆ ಶಕ್ತಿ ಯೋಜನೆ ನಡೀಲಿ ಎಲ್ಲ ಜಾತ್ರಿಕರೆಲ್ಲ ಆಗ್ತಾ ಇದ್ದಾರೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕುಯ್ಯಾಗಿ ಬರ್ತಾ ಇದಾರೆ ಓದ್ತಾ ಇದ್ದಾರೆ ಒಳ್ಳೆಯದಾಗ್ ಎಲ್ಲ ಈ ತರ ಒಂದು ವರ್ಷ ಆಗಿದೆ ಒಂದೇ ವರ್ಷಕ್ಕಾಗ್ತದ ನೀವು ಮಾತ್ರ ಕೇಳ್ತಾ ಇದ್ದೀವಿ ಜನ ಕೇಳಲ್ಲ ನನಗಿಲ್ಲ ಈಗ ತರ ಎಂ ಎಲ್ ಎಂದ್ರೆ ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರಿಗೆ ಹಂಗ್ ಬೇಕೋ ಅನ್ಬೇಕೋ ಇದು ಬೇಕು ಅವರೇ ಕೇಳಿಲ್ಲ ನೀವೇ ಕೇಳ್ತಾ ಇದ್ದೀರಾ ನಡೀತೀವಿ